ಸ್ನೇಹಿತರೆ, welcome to AJ Tech Kannada YouTube channel. ಈ ವಿಡಿಯೋದಲ್ಲಿ ನಾವು ಆನ್ಲೈನಲ್ಲಿ ಸರ್ವೆ ಸ್ಕೆಚ್ಚು, ನಿಮ್ಮ ಜಮೀನಿನ ಸರ್ವೆ ಸ್ಕೆಚ್ಚನ್ನು ಯಾವ ರೀತಿ ನೋಡೋದು, ಹಾಗೆ ನಿಮಗೆ ಅವಶ್ಯಕತೆ ಇದ್ದರೆ ಯಾವ ರೀತಿ ಒರಿಜಿನಲ್ ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂಥೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಸ್ನೇಹಿತರೆ, ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು bhoomimojini.karnataka.gov.in ಅಂತ ಟೈಪ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಅಟ್ಲಾಸ್ ಕಾಪಿ, ಸರ್ವೆ ಪಕ್ಕ ಪುಸ್ತಕ, ಹಾಗೆ ಟಿಪ್ಪಣಿ, ಹಾಗೆಯೇ ಆಕಾರ ಬಂದು, ಹಾಗೆಯೇ ನಿಮ್ಮ ಸರ್ವೆ ಬುಕ್, ಪ್ರತಿ ಬುಕ್ಕನ್ನು ಕೂಡ ನೋಡ್ಬೋದು. ಅಲ್ಲಿ ಕೆಳಗಡೆ ಕ್ಲಿಕ್ here ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಯಾವ್ಯಾವ ಕಾಪಿಗೆ ಎಷ್ಟೆಷ್ಟು ಅಮೌಂಟು ಕಟ್ಟಾಗುತ್ತೆ ಅನ್ನೋದು ಒಂದು PDF ಈ ರೀತಿ ನಿಮಗೆ ಶೋ ಆಗುತ್ತೆ. ನೀವಿಲ್ಲಿ ಕಂಪ್ಲೀಟ್ ಆದ ಮಾಹಿತಿನ ತಿಳ್ಕೊಬೋದು. ನಂತರ ಇವಾಗ ಸರ್ವೆ ಡಾಕ್ಯುಮೆಂಟ್ಸ್ ಫಾರ್ ಸಿಟಿಜನ್ ಅಂತ ಇದೆ ನೋಡಿ, ಅಲ್ಲಿಗೆ ಬಂದು ಫಸ್ಟ್ ಕಾಲಮಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ಫೋನ್ ನಂಬರ್ ಹಾಕಿದ ನಂತರ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚನ್ನ ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲಿ ಯಾಸ್ it is ಯಾವ ರೀತಿ ಇದೆ ಆ ರೀತಿ ನೀವು ಇಲ್ಲಿ ಎಂಟ್ರಿ ಮಾಡಿ. ನಂತರ ಕೆಳಗಡೆ ಸೆಂಡ್ OTP ಅಂತ ಕ್ಲಿಕ್ ಮಾಡಿದ್ರೆ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲಿಗೆ ಒಂದು OTP ಬರುತ್ತೆ. ಆ OTPನ ಆ ಬಾಕ್ಸ್ಗೆ ಹಾಕಿ ನೀವು ಲಾಗಿನ್ ಅಂತ ಮಾಡಿದ್ರೆ ನಿಮಗೆ ನೆಕ್ಸ್ಟು ಈ ರೀತಿ ಡ್ಯಾಶ್ಬೋರ್ಡು ಓಪನ್ ಆಗುತ್ತೆ. ಇಲ್ಲಿ ನ್ಯೂ ರಿಕ್ವೆಸ್ಟು ಮತ್ತು ಅಪ್ರೂವಲ್ ಡಿಪಾರ್ಟ್ಮೆಂಟು ಪ್ರಿಂಟ್ ಅಂತ ಬರುತ್ತೆ. ನಿಮ್ಗೆ ಆಲ್ರೆಡಿ ಅಪ್ಲೈ ಮಾಡಿದ್ರೆ ಪ್ರಿಂಟ್ ತೊಗೊಳ್ಳೋಕ್ಕೆ ಈ ಆಪ್ಷನು. ಈಗ ನ್ಯೂ ರಿಕ್ವೆಸ್ಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ಟಾರ್ಟಿಂಗು ನಿಮ್ಮ ಜಿಲ್ಲೆನ ಹಾಕಬೇಕಾಗತ್ತೆ. ನಂತರ ಯಾಸ್ it is ನಿಮ್ಮ ತಾಲೂಕನ್ನು ಆಟೋಮೆಟಿಕ್ಕಾಗಿ ಅದೇ ತೊಗೊಳುತ್ತೆ. ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಸಾಕು. ತದನಂತರ ನಿಮ್ಮ ಹೋಬಳಿ, ಹಾಗೆ ನಿಮ್ಮ ಗ್ರಾಮ, ಇದಿಷ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಸರ್ವೆ ಸಂಖ್ಯೆ ಅಂತ ಇದೆ ನೋಡಿ, ಇಲ್ಲಿ ಸರ್ವೆ ನಂಬರ್ನ ಹಾಕಿ. ಸರ್ನಾಕ್ ನಂಬರ್ ಅಂತ ಇದೆ, ಇಲ್ಲಿ ನೀವು ಸ್ಟಾರ್ ಅಂತ ಹಾಕಬೇಕಾಗತ್ತೆ. ನಂತರ ಹಿಸ್ಯ ನಂಬರು ಅಥವಾ ಪೋಡ್ ನಂಬರು ಇದನ್ನು ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಿದ್ರೆ ನಿಮ್ಮ ಸರ್ವೆ ನಂಬರ್ನಲ್ಲಿ ಕಂಡುಬರ್ತಕ್ಕಂಥ ಸರ್ವೆ ಸ್ಕೆಚ್ಚು ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಹಿಸ್ಯ ಅಟ್ಲಾಸ್, ಹಿಸ್ಯ ಸರ್ವೆ ಪಕ್ಕ ಪುಸ್ತಕ, ಈ ಎರಡು ದಾಖಲಾತಿಗಳು ಈಗ ಸದ್ಯಕ್ಕೆ ಲಭ್ಯ ಇದೆ. ನೀವು ಇಲ್ಲಿ ಸಿ ಅಂತ ಇದೆ ನೋಡಿ, ಐ ಗುರ್ತಿದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ವೆ ಸ್ಕೆಚ್ನ ಕಾಪಿ ಇಲ್ಲಿ ಓಪನ್ ಆಗುತ್ತೆ. ನಂತರ ಇಲ್ಲಿ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ಕೊಂಬಂದರೆ ಸರ್ವೆಗೆ ಯಾರು ಅಪ್ಲೈ ಮಾಡಿದ್ದಾರೆ ರೀಸೆಂಟಾಗಿ, ಅಪ್ಲೈ ಅರ್ಜಿದಾರನ ಸಂಖ್ಯೆ, ಹಾಗೆಯೇ ಸರ್ವೆ ಯಾರು ಮಾಡಿದ್ದಾರೆ, ಭೂಮಾಪಕರ ಯಾರಾಗಿರ್ತಾರೆ ಅವರ ಸೀಲು ಸಿಗ್ನೇಚರ್ ಕೂಡ ಇಲ್ಲಿ ಇರುತ್ತೆ. ಈ ರೀತಿ ನೀವು ಚೆಕ್ ಮಾಡ್ಕೋಬೋದು. ಮತ್ತೆ ನೀವು ಕೆಳಗಡೆ ಸರ್ವೆ ಪಕ್ಕ ಪುಸ್ತಕ ವೆರಿ ಇಂಪಾರ್ಟೆಂಟು. ಇಲ್ಲಿ ಪಕ್ಕದಲ್ಲಿ ಇಲ್ಲಿ ನೋಡಿ ಪೇ ಅಂತ ಇದೆ ನೋಡಿ, ಪ್ರಿಂಟ್ ಆಪ್ಷನು, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಒರಿಜಿನಲ್ ಕಾಪಿನ ಬೇಕಾದ್ರೂ ತರ್ಸ್ಕೋಬೋದು. ನಾವು ಹಿಸ್ಯ ಸರ್ವೆ ಪಕ್ಕ ಪುಸ್ತಕ ಅನ್ನೋ ಸಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಸರ್ವೆ ಆಗಿರ್ತಕ್ಕಂಥ ಒರಿಜಿನಲ್ ಕಾಪಿ ಡೀಟೇಲ್ಸು ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಅಲ್ಲೇನು ಲೈನ್ ಕೊಟ್ಟಿರ್ತಾರೆ ಅದು ಹಿಸ್ಯ ನಂಬರ್ ಆಗಿರುತ್ತೆ. ಯಾರ್ಯಾರಿಗೆ ಯಾವ್ಯಾವ ವಿಷಯ ಅಂತ ಹೇಳಿ ಇಲ್ಲಿ ಕೆಳಗಡೆ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿರ್ಬೇಕಾಗ್ತದೆ. ಅಲ್ಲಿ ಯಾರ್ಯಾರ ಜಮೀನಿಗೆ ಯಾವ್ಯಾವ ಹಿಸ್ಯಕ್ಕೆ ಎಷ್ಟೆಷ್ಟು ಜಮೀನು ಬಂದಿದೆ ಅಂತ ಹೇಳಿ ಆ ಸರ್ವೆ ಮಾಡಿರ್ತಕ್ಕಂಥನು ಅಳತೆ ಮಾಡಿ ಅಲ್ಲಿ ಕಾಲ ಮೇಲೆ ತೋರಿಸ್ಬೇಕಾಗತ್ತೆ. ಆ ಕಾಪಿನೂ ಕೂಡ ಇಲ್ಲಿ ವ್ಯೂ ಆಗುತ್ತೆ, ಅದನ್ನು ನಾವು ನೋಡ್ಕೋಬಹುದು.
ಇನ್ನೂ ಕೆಲವು ದಾಖಲಾತಿಗಳು ಕಾರಣಾಂತರಗಳಿಂದಾಗಿ ಇನ್ನೂ ಅಪ್ಡೇಟ್ ಮಾಡಿಲ್ಲದೆ ಇರೋ ಕಾರಣ ಇಲ್ಲಿ ಲಭ್ಯ ಇರೋದಿಲ್ಲ. ಅಂಥವ್ರಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಕೆಳಗಡೆ ಮೇಲೆ ಲಭ್ಯವಿಲ್ಲದ ದಾಖಲಾತಿಗಳು ಬೇಕಾಗಿದ್ದಲ್ಲಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ನಿಮಗೆ ಯಾವುದು ಬೇಕು ದಾಖಲಾತಿ ಅದರ ಸರ್ವೆ ನಂಬರು ಹಾಗೆಯೇ ಇಸ್ಯೆ ನಂಬರೆಲ್ಲ ಹಾಕಿ ನೀವು ಪೇಮೆಂಟ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಕೆಲವು ದಿನಗಳ ನಂತರ ಅಪ್ರೂವಲ್ ಆಗಿ ಇದೇ ಲಾಗಿನ್ಗೆ ಬರುತ್ತೆ. ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಈ ರೀತಿ ನಿಮ್ಮ ಮೊಬೈಲ್ ಫೋನ್ ಮುಖಾಂತರ ಆನ್ಲೈನಲ್ಲಿ ಈಸಿಯಾಗಿ ನಿಮ್ಮ ಸರ್ವೆ ಸ್ಕೆಚನ್ನು ನೋಡ್ಬೋದು ಮತ್ತು ಡೌನ್ಲೋಡ್ ಮಾಡ್ಕೋಬೋದು. ಇದಾಗಿತ್ತು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.